ನಿನ್ನೆ ಆಗಿರುವಂತ ಆ ಘಟನೆ ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತೇವೆ ಅದು ಸಮಾಜದ ಗುರುಗಳಾಗಿ. ಅದೇ ಯಾರೇ ಆಗಿರಲಿ ಆ ರೀತಿ ಶಿಕ್ಷೆಯನ್ನ ಮಾಡಬಾರ್ದಾಗಿತ್ತು. ಆ ರೀತಿ ಲಾಠಿ ಚಾರ್ಜ್ ಮಾಡಿ ಅಮಾಯಕ ಪಂಚಮಸಾಲಿಗಳಿಗೆ ಗಾಯ ಆಗಿದೆ. ಜೊತೆಗೆ ಅದರ ಜೊತೆ ಜೊತೆಗೆ ಪೊಲೀಸರು ಕೂಡ ಗಾಯ ಆಗಿದ್ದಾರೆ. ಇದಕ್ಕೆ ಯಾರು ಏನು ಮಾಡಿದರೆ ಸೂಕ್ತವಾಗಿರುವಂತ ತನಿಖೆ ಆಗಬೇಕು. ಯಾಕಂದ್ರೆ ನಮ್ಮ ಸಮುದಾಯದ ಜನಗಳು ಸಾತ್ವಿಕರು, ತಾತ್ವಿಕರು, ಸಮಾಜ ಪರವಾಗಿ ನಿರಂತರವಾಗಿ ಹೋರಾಟ ನಡೀತಾ ಇದೆ ಕಳೆದ 4 ವರ್ಷಗಳಿಂದ. ಆ ಭಾಗದಲ್ಲಿ ನಿನ್ನೆ ನಡೆದಂತ ಈ ಹೋರಾಟದಲ್ಲಿ ಯಾರೋ ಕಿಡಿಗೇಡಿಗಳು ಕಲ್ಲು ಮತ್ತು ಪಾದರಕ್ಷೆನ ತೂರಿ ಆ ಇಡೀ ಘಟನೆಗೆ ಅತ್ಯಂತ ನಮಗೆ ನೋವು ಉಂಟಾಗಿದೆ. ಸರ್ಕಾರ ಅದಕ್ಕೆ ಕಾರಣಕರ್ತರಾದವರಿಗೆ ತನಿಖೆ ಮಾಡಿ ಅವ್ರಿಗೆ ಸೂಕ್ತವಾಗಿರುವಂಥ ಶಿಕ್ಷೆಯನ್ನು ನೀಡಬೇಕಂತ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತೇವೆ.
ಸ್ವಾಮೀಜಿಗಳನ್ನು ಬಂಧಿಸುವಂತ ಕೆಲಸ ಮಾಡಿದ್ದಾರೆ ಸರ್ ನಿನ್ನೆ.
ಒಂದು ಸರ್ಕಾರ ಯಾರೇ ಮೇಲೆ ಕೇಸ್ ಹಾಕಿರಲಿ, ಆ ಕೇಸ್ಗಳನ್ನ ಸರ್ಕಾರ ವಾಪಸ್ ತೆಗೆದುಕೊಳ್ಳಬೇಕು. ಎಲ್ಲರೂ ಕೂಡ ಅಲ್ಲಿ ಯಾರು ಕೂಡ ಸರ್ಕಾರಕ್ಕೆ ಕೆಟ್ಟದ್ ಮಾಡ್ಬೇಕಂತ ಬಂದವರಲ್ಲ. ಯಾರು ಕೂಡ ಇದರಲ್ಲಿ ಕೆಲವರು ಮಾತ್ರ ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸುವ ಸಲುವಾಗಿನೇ ಇದನ್ನ ಮಾಡಿರಬಹುದು. ಸಮಾಜಕ್ಕೆ ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗಿರಬಹುದು ನಿನ್ನೆ. ಆದ್ರೆ ಸರ್ಕಾರ ನಿನ್ನೆ ಏನು ಯಾರ ಮೇಲೆ ಕೇಸ್ ಆಗಿದೆ ಆ ಕೇಸ್ಗಳನ್ನ ವಾಪಸ್ ತೆಗೆದುಕೋಬೇಕು ಮತ್ತು ಅವರಿಗೆ ಸೂಕ್ತವಾಗಿರುವಂತಹ ಚಿಕಿತ್ಸೆಯನ್ನು ಕೊಡಬೇಕು. ಅದು ಸರ್ಕಾರದ ಜವಾಬ್ದಾರಿ. ಅದು ಕೇವಲ ಅವ್ರಿಗೆ ಅಷ್ಟಂತಲ್ಲ, ನಿನ್ನೆ ಕಾರ್ಯದಲ್ಲಿ ತೊಡಗಿರುವಂತ ರಕ್ಷಣೆಯನ್ನು ಮಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ಕೂಡ ಗಾಯ ಆಗಿದೆ, ಅವರು ಕೂಡ ನಮ್ಮವರೇ. ಹಾಗಾಗಿ ಕರ್ನಾಟಕ ಶಾಂತಿ ಸುವ್ಯವಸ್ಥೆ ರಾಜ್ಯವಾಗಿರೋದ್ರಿಂದ ನಾವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀವಿ ಅಂತಂದ್ರೆ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ಸರ್ಕಾರ ಜಾಗೃತಿ ವಹಿಸ್ಕೋಬೇಕು ಅಂತ ಈ ಮೂಲಕ ಹೇಳ್ತೀವಿ.
ಸರ್, ಯತ್ನಾಳ್ ಅವ್ರು ಹೇಳ್ತಾರೆ, ಕಾಂಗ್ರೆಸ್ನಲ್ಲಿರುವಂತ ಪಂಚಮಶಾಲಿ ಕೆಲವೊಂದು ಮುಖಂಡರು ಇದಕ್ಕೆ ಸಾಥ್ ನೀಡಿದ್ದಾರೆ, ಅವರ ಹುನ್ನಾರದಿಂದ ಆಗಿರೋದು ಅಂತೇಳಿ ಆಪಾದನೆ ಮಾಡ್ತಿದ್ದಾರೆ.
ಸಮಾಜವನ್ನು
ಅದಕ್ಕೆ ನಾವು ಯಾವುದೇ ಒಬ್ಬ ರಾಜಕಾರಣಿಗಳ ಹೇಳಿಕೆಗಳಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ನಾವು ಅದನ್ನೇ ಬಹಳ ಸೂಕ್ಷ್ಮ ಇದೆ. ಕೆಲವರು ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸುವ ಸಲುವಾಗಿ ಇವುಗಳನ್ನ ವೇದಿಕೆ ಅಂತೇಳಿ ಕ್ರಿಯೇಟ್ ಮಾಡಿಕೊಂಡು ಜನಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮದು ಕಾನೂನಾತ್ಮಕವಾಗಿರುವಂತಹ ಹೋರಾಟ, 1994ರಿಂದ ನಿರಂತರವಾಗಿರುವಂತಹ ಹೋರಾಟ ಇದು. ಅದಕ್ಕೆ ಬೇಕಾಗಿರುವಂತಹ ಕೇಂದ್ರದ OBCಗೆ ಏನ್ ಬೇಕು, ನಮ್ಮ ಸಮುದಾಯಕ್ಕೆ ಬೇಕಾಗಿರೋದು ಕೇಂದ್ರದ OBC ಮೀಸಲಾತಿ ಮತ್ತು 2A ಹೋರಾಟ ನಿರಂತರವಾಗಿ ನಡೆದಿದೆ, ಇವತ್ತಿಂದಲ್ಲ ಇದು. ಆದ್ರೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಈ ರೀತಿ ಮಾಡಿರುವುದು, ಈ ರೀತಿ ಘಟನೆ ಇದು ಕರ್ನಾಟಕಕ್ಕೆ ಅತ್ಯಂತ ಕೆಟ್ಟ ಸಂದೇಶವನ್ನು ಕೊಡ್ತದೆ.
ಅಲ್ಲ, ಎಷ್ಟು ಉಗ್ರ ಹೋರಾಟ ನಡೀತಾ ಇದ್ರು ಹರಿಹರ ಪೀಠ ಸೈಲೆಂಟ್ ಆಗಿದೆ ಅಂತ.
ನಾವು ಮೊದ್ಲಿಂದನೂ ಒಂದೇ ಒಂದು, ನಮ್ಮ ಯಾವತ್ತೂ ವೈಲೆಂಟ್ ಅಲ್ಲ, ನಾವು ಸೈಲೆಂಟನೇ. ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತಾ ಇದೀವಿ. ನಮ್ಮ ಮೊದ್ಲಿಂದ ಒಂದೇ ಮಾತು ಹೇಳಿದೀವಿ.
ಅಲ್ಲ, ಹರಿಹರ ಪೀಠ ಸ್ವಾಮೀಜಿಯವರು AC ರೂಮಲ್ಲಿ ಕೂತು ಕಾನೂನಾತ್ಮಕ ಹೋರಾಟ ಅಂತ ಹೇಳ್ತಾ ಇರೋ ಹೊರತು ಬೀದಿಗಿಳಿದು ಹೋರಾಟ
ಸ್ವಾಮೀಜಿಗ
ಅದಕ್ಕೆ ಈ ರೀತಿ ರಾಜಕಾರಣಿಗಳ ಹೇಳಿಕೆಗಳನ್ನ ತಮ್ಮ ಸ್ವಾರ್ಥಕ್ಕಾಗಿ ಹೇಳೋರ್ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಇಲ್ಲಿಲ್ಲ.
ಮಾಡ್ತಿಲ್ಲ ಅನ್ನೋದು.
ನಮ್ಮ ಸಮುದಾಯಕ್ಕೆ ನಾವು ಬದ್ದಿದ್ದೀವಿ. ನಾವು ಮೀಸಲಾತಿ ಕೊಡಿಸುವ ನಿಟ್ಟಿನಲ್ಲಿ ಏನೇನ್ ಮಾಡ್ಬೇಕು, ಈಗೆಲ್ಲರೂ ಮಾತಾಡ್ತಾ ಇದ್ರೆ ಏನಪ್ಪಾ ಅಂತಂದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ಬೇಕು, ಈಗ ವಕೀಲರು ಬಂದಾರ ಅಂತ ಹೇಳ್ತೇವೆ. ನಮ್ಮ ಅನೇಕ ಜನ ವಕೀಲರು ಸರ್ಕಾರಕ್ಕೆ ಮತ್ತು ಕೇಂದ್ರದ ಹಿಂದುಳಿದ ವರ್ಗಕ್ಕೆ 900 ಪುಟಗಳ ಮಾಹಿತಿಯನ್ನ ಯಾಕೆ ಪಂಚಮಸಾಲಿಗಳಿಗೆ ಕೇಂದ್ರದ OBC ಮೀಸಲಾತಿ ಕೊಡಬೇಕು ಅನ್ನೋದನ್ನ ಸಾಕ್ಷಿ ಸಮೇತ ಕೊಟ್ಟಿದ್ದೇವೆ. ನಾವ್ ಇವತ್ತು ಮೊನ್ನೆ ಸರ್ಕಾರ ಏನು ಬೊಮ್ಮಾಯ ಸರ್ಕಾರ 2D ಮತ್ತು 2C ಅನ್ನ ಘೋಷಣೆ ಮಾಡಿತಲ್ಲ, ಅದನ್ನು ಒಪ್ಕೊಂಡಿಲ್ಲ. ವಿಜಯೋತ್ಸವನ ಅವತ್ತು ಮಾಡಿದವ್ರು ಯಾರು? ಅದನ್ನ ಸ್ವೀಕಾರ ಮಾಡಿದವ್ರು ಯಾರು? ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಕೂಡ್ಸ್ಕೊಂಡು ನಾವು ಈ ಮೀಸಲಾತಿಯನ್ನು ಸರ್ಕಾರ 2D ಮತ್ತು 2C ಅನ್ನ ಮಾಡಿದೆಯಲ್ಲ, ಇದನ್ನ ಸ್ವೀಕಾರ ಮಾಡೋದ್ರಿಂದ ಘಂಟಾಘೋಷವಾಗಿ ಹೇಳಿದ್ದೇವೆ. ಅದನ್ನ ಸ್ವೀಕಾರ ಮಾಡಿದವ್ರು ಯಾರು? ಯಾಕಂದ್ರೆ ನಮ್ಗೆ ಗೊತ್ತಿತ್ತು, ಸರ್ಕಾರ SC ಮತ್ತು STಗಳಿಗೆ ಮೀಸಲಾತಿಯನ್ನು ಕೊಡಿತು. SCಗಳಿಗೆ 15%, 17% ಕೊಟ್ರು. STಗಳಿಗೆ 3%, 7% ಕೊಟ್ರು. ಅವಾಗ ಹೆಂಗ್ ಮೀಸಲಾತಿ ಕೊಟ್ರು ಅಂತಂದ್ರೆ, ಒಂದು ಸಮುದಾಯವನ್ನು ತೆಗೆದು ಕೊಡ್ಲಿಲ್ಲ ಅವರು, ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ್ರು. 50 ಮೀಸಲಾತಿ 56 ಮೀಸಲಾತಿ ಆಯ್ತು. ಆದ್ರೆ ನಮಗೆ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ ಏನು ಅಲ್ಪಸಂಖ್ಯಾತ 2B ಇತ್ತಲ್ಲ, ಆ ಮೀಸಲಾತಿನ ತೆಗೆದು ನಮಗ್ ಕೊಟ್ರು. ಅದರಿಂದ ಏನಾಯ್ತು, ಅವರು ಕೋರ್ಟ್ ಹೋದ್ರು, ಅದು ಸುಪ್ರೀಂ ಕೋರ್ಟ್ ಹೋದ್ರು. ಅನ್ಯಾಯ ಆಗಿದ್ದ ಯಾರಿಗೆ? ಅದಕ್ಕೆ ನಾವು ಒಪ್ಕೊಳ್ಳಿಲ್ಲ. ಅವ್ರು ಹೇಗೆ SC ST ಸಮುದಾಯಗಳಿಗೆ ಮೀಸಲಾತಿನ ಇನ್ಕ್ರೀಸ್ ಮಾಡಿ ನೀವು ಕೊಟ್ಟಿದ್ರಿ, ಹಂಗ ಪಂಚಮಸಾಲಿಗಳಿಗೆ ಕೂಡ ಇನ್ಕ್ರೀಸ್ ಮಾಡಿ ಕೊಟ್ಟಿದ್ರೆ ಅವ್ರು ಕೋರ್ಟ್ ಹೋಗ್ತಿರ್ಲಿಲ್ಲ. ಆ ಕೋರ್ಟ್ ಹೋದಾಗ ಮತ್ತೆ ಅದಕ್ಕೆ ಫಾಲೋ ಅಪ್ ಯಾರು ಮಾಡ್ತಾರೆ? ನಾವೇ ಮಾಡ್ತಾ ಇದೀವಿ. ಈಗ ನಮ್ಮ ವಕೀಲರು ಕಟ್ಟಿಕೊಂಡು ಯಾಕೆ ಹಂಗಾಯ್ತು ಅಂತೇಳಿ ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಅದನ್ನೇ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿದ್ರು ಅವರು. ಅದಕ್ಕೆ ನಾವು ಮುಖ್ಯಮಂತ್ರಿಗಳು ಏನ್ ಕೇಳ್ತೀವಿ ಅಂತಂದ್ರೆ, ನಮ್ಮ ಸಮುದಾಯಕ್ಕೆ ಮೀಸಲಾತಿ ಬೇಕೇ ಬೇಕು. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಟ್ಯಾಲೆಂಟ್ ಇದ್ರು ಅವಕಾಶ ಸಿಗ್ತಾ ಇಲ್ಲ. ನಮಗೆ ಮೀಸಲಾತಿ ಬೇಕೇ ಬೇಕು. ಆದ್ರೆ ಪರ್ಸೆಂಟೇಜ್ ಅನ್ನ ಇನ್ಕ್ರೀಸ್ ಮಾಡಿ ನೀವು ಮೀಸಲಾತಿ ಕೊಟ್ರೆ ಯಾರಿಗೆ ತೊಂದರೆ ಇಲ್ಲ, ಅದಕ್ಕೆ ಯಾರು ಕೋರ್ಟ್ ಹೋಗೋದಿಲ್ಲ. ಈಗಾಗಲೇ ಪಕ್ಕದ ಮಹಾರಾಷ್ಟ್ರ ಇರಬಹುದು, ಹರಿಯಾಣ ಇರಬಹುದು, ಗುಜರಾತ್ ಇರಬಹುದು, ಆಂಧ್ರ ಪ್ರದೇಶದಲ್ಲಿ ಇರಬಹುದು, ಇಲ್ಲಿ ಮೀಸಲಾತಿ ಪ್ರಮಾಣ 50ಕ್ಕಿಂತ ಹೆಚ್ಚಾಗಿದೆ. ಈ ದೇಶದಲ್ಲಿ 10ರಿಂದ 12 ರಾಜ್ಯಗಳಲ್ಲಿ ಮೀಸಲಾತಿ ಪ್ರಮಾಣ ಹೆಚ್ಚಾದಾಗ ನೀವು ಒಂದು ಸಮುದಾಯವನ್ನ ತೆಗೆದು ಕೊಟ್ಟಾಗ ಸಹಜವಾಗಿ ಅವರು ಕೋರ್ಟ್ ಹೋಗ್ತಾರೆ. ಕೋರ್ಟ್ ಹೋದ್ರೆ ನಿಮ್ಗೆ ಗೊತ್ತಿದೆ ನಮ್ಮ ದೇಶದಲ್ಲಿ ಎಷ್ಟು ವರ್ಷ ಆಗತ್ತೆ ಅಂತ ಹೇಳಿ. ಅದಕ್ಕೆ ಆ ಸಂದರ್ಭದಲ್ಲಿ ಆ ಮೀಸಲಾತಿ ನಮ್ ಕೂಡ ಆ ಸಂದರ್ಭದಲ್ಲಿ ಪೊಲಿಟಿಕಲ್ ಬಹಳ ಪ್ರೆಷರ್ ಇತ್ತು, ಇದನ್ನ ನೀವು ಒಪ್ಪುಕೊಳ್ಳಿ ಅಂತ ಹೇಳಿ. ನಾವು ಒಪ್ಪುಕೊಳ್ಳಿಲ್ಲ. ನಮ್ಗೆ ಗೊತ್ತಿತ್ತು ಇದು 100% ಕೋರ್ಟ್ ಹೋಗುತ್ತೆ ಅಂತ.
ಅದಕ್ಕೆ ನಾವು ಮುಖ್ಯಮಂತ್ರಿ ಹೇಳ್ತೀವಿ, ನೀವು ಜಾಣರಿದ್ದೀರಿ, ಸಾಮಾಜಿಕ ನ್ಯಾಯದ ಬಗ್ಗೆ ಯೋಚನೆ ಮಾಡ್ತೀರಿ, ಅದಕ್ಕಾಗಿ ನೀವು 2 ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ನಮ್ಮ ಸಮುದಾಯಕ್ಕೆ ನೀವು ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡಿ ನಮ್ಮ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಒಂದು ರಾಜ್ಯ ಮಟ್ಟದಲ್ಲಿ. ಇನ್ನೊಂದು ಕೇಂದ್ರ ಮಟ್ಟದಲ್ಲಿ ನಿಮ್ಮ ಹತ್ತಿರ ಬಹಳ ಈಸಿ ಇದೆ ಅದು. ಈಗಾಗಲೇ ಕೇಂದ್ರದ ಹಿಂದುಳಿದ ವರ್ಗ ಆಯೋಗ ಜುಲೈ 2023ರಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ನೋಟಿಸ್ ಅನ್ನ ಕಳಿಸಿದೆ. ಕೇಂದ್ರದ ಹಿಂದುಳಿದ ವರ್ಗ ಆಯೋಗ ಪಂಚಾಂಶ ನಾವು ಮತ್ತು ನಮ್ಮ PC ಪೀಠದ ಪ್ರಧಾನ ಧರ್ಮದರ್ಶಿಗಳಾಗಿ ರಾಜ್ಯದ ಅಧ್ಯಕ್ಷರಾಗಿಂತ ನಾಗನಗೌಡರ ಹೆಸರ ಮೇಲೆ 3 ಜನಗಳನ್ನ ನಾವು ಪಿಟಿಷನ್ ಹಾಕಿದ್ದೀವಿ. ಅದು ಕೋರ್ಟ್ ಅಲ್ಲಿ ಹಿಯರಿಂಗ್ ಆಯ್ತು. ಕೇಂದ್ರ ಹಿಂದುಳಿದ ಅಲ್ಲಿ 900 ಪುಟಗಳ ದಾಖಲಾತಿ ಕೊಟ್ಟಿವಿ. ಅದಕ್ಕೆ BS ಪಾಟೀಲ್ರು ನಮ್ಮ ವಕೀಲರು ಕೆಲಸ ಮಾಡಿದ್ರು. ಅದರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಚೀಫ್ ಸೆಕ್ರೆಟರಿಗೆ ಲೆಟರ್ ಬಂತು. ಈಗ ಸರ್ಕಾರ ಏನ್ ಮಾಡ್ಬೇಕು ಅಂತಂದ್ರೆ ಅತ್ಯಂತ ಈಸಿ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ ಕೇಂದ್ರ OBCಗೆ ರೆಕಮೆಂಡ್ ಮಾಡ್ಬೇಕು. ರಾಜ್ಯದಲ್ಲಿರುವಂತಹ ಬಹುತೇಕ ಸಮುದಾಯಗಳು ಈಗಾಗಲೇ ಕೇಂದ್ರದ OBC ಮೀಸಲಾತಿ ತೆಗೆದುಕೊಂಡಿದ್ದಾವೆ. ಅದು ಸರ್ಕಾರಕ್ಕೆ ಅತ್ಯಂತ ಈಸಿ ಇರುವಂತದ್ದು. ಅದನ್ನ ರೆಕಮೆಂಡ್ ಮಾಡಿದ್ರೆ ಕೇಂದ್ರದ BJP ಸರ್ಕಾರ ಇದೆ. ಇವಾಗ ಏನಾಗಿದೆ, ಹಿಂದಿನ ವರ್ಷ ಮೀಸಲಾತಿ ಮಾಡುವಾಗ ಹಿಂದೆ ಮಾಡುವಾಗ ಯಾರು ಪ್ರತಿಪಕ್ಷದಲ್ಲಿದ್ರು ಅವರು ಎತ್ ಕಟ್ತಾ ಇದ್ರು. ಈಗ ಅಧಿಕಾರದಲ್ಲಿದ್ದಾರೆ, ಅವ್ರು ಇವ್ರನ್ನ ಎತ್ ಕಟ್ತಾರೆ. ಇದು ಲಾಭ ಆಗ್ತಾ ಇರೋದು ಯಾರಿಗಪ್ಪ ಅಂತಂದ್ರೆ ಸರ್ಕಾರಗಳಿಗೆ, ಸರ್ಕಾರಕ್ಕೆ ಮತ್ತು ಪ್ರತಿಪಕ್ಷಕ್ಕೆನೆ ಅವರು ತಮಗೆ ಹೆಂಗ್ ಬೇಕಾದಂಗೆ ನಮ್ಮನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ಸಮಾಜದವ್ರು ಜಾಣರಾಗಬೇಕು. ಇದು ರಾಜಕೀಯ ವೇದಿಕೆ ಆಗಬಾರ್ದು, ಇದು ಸಮಾಜದ ಪರವಾಗಿರಬೇಕು. ಒಬ್ಬ ರಾಜಕಾರಣಿ ಇನ್ನೊಬ್ಬ ರಾಜಕಾರಣಿ ಬೈತಾರೆ, ಇನ್ನೊಬ್ಬ ರಾಜಕಾರಣಿ ಮತ್ತೊಬ್ಬರನ್ನ ಬೈತಾರೆ. ಇದರಿಂದ ರಾಜಕೀಯ ತಮ್ಮ ಬೇಳೆಗಳನ್ನ ತಾವು ಲೀಡರ್ಗಳಾಗಲಿಕ್ಕೆ ಇವುಗಳನ್ನ ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಪೀಠದ ವತಿಯಿಂದ ಮೊದಲಿಂದ ಒಂದೇ ಹೇಳಿದೆ ಅಂತಂದ್ರೆ ಇದು ಮತ್ತು ಪ್ರತಿಪಕ್ಷಕ್ಕೆನೆ ಅವರು ತಮಗೆ ಹೆಂಗ್ ಬೇಕಾದಂಗೆ ನಮ್ಮನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ಸಮಾಜದವ್ರು ಜಾಣರಾಗಬೇಕು. ಇದು ರಾಜಕೀಯ ವೇದಿಕೆ ಆಗಬಾರ್ದು, ಇದು ಸಮಾಜದ ಪರವಾಗಿರಬೇಕು. ಒಬ್ಬ ರಾಜಕಾರಣಿ ಇನ್ನೊಬ್ಬ ರಾಜಕಾರಣಿ ಬೈತಾರೆ, ಇನ್ನೊಬ್ಬ ರಾಜಕಾರಣಿ ಮತ್ತೊಬ್ಬರನ್ನ ಬೈತಾರೆ. ಇದರಿಂದ ರಾಜಕೀಯ ತಮ್ಮ ಬೇಳೆಗಳನ್ನ ತಾವು ಲೀಡರ್ಗಳಾಗಲಿಕ್ಕೆ ಇವುಗಳನ್ನ ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಪೀಠದ ವತಿಯಿಂದ ಮೊದಲಿಂದ ಒಂದೇ ಹೇಳಿದೆ ಅಂತಂದ್ರೆ ಇದು ರಾಜಕೀಯ ಏತರವಾಗಿರುವಂತಹ ಹೋರಾಟ ಆಗಬೇಕು. ಅವ್ರನ್ನ ಇವ್ರು ಬೈಯುದು, ಇವ್ರನ್ನ ಅವ್ರು ಬೈಯುದು. ನಾನು ಮೀಡಿಯಾದವ್ರು ಹೇಳ್ತೀನಿ, ನಿಮ್ಮೆಲ್ಲಾ ಚಾನೆಲ್ಗಳಲ್ಲಿ ಯೂಟ್ಯೂಬ್ ಚಾನಲ್ ತೆಗೆದುಕೊಳ್ಳಿ, 2021ನೇ ಇಸ್ವಿಯಿಂದ ಇದು ಹೋರಾಟ ಆರಂಭವಾಯ್ತು. ಅವತ್ತು ಯಾರ್ಯಾರು ಏನ್ ಮಾತಾಡಿದ್ದಾರೆ, ಅವ್ರ ಮಾತುಗಳು ಇವತ್ತು ಏನಾಗಿದಾವೆ? ನಾವು ಸರ್ಕಾರ ಬಂದ್ರೆ 24 ತಾಸಿನಲ್ಲಿ ಕೊಡ್ತೀವಿ ಅಂತ ಹೇಳಿದವ್ರು ಯಾರು? ಅವತ್ತು ಆ ಸರ್ಕಾರ ವಿರೋಧವಾಗಿ ಮಾತಾಡ್ಲಿಕ್ಕೆ ಪ್ರೇರಣೆ ಕೊಟ್ಟವ್ರು ಯಾರು? ಇವತ್ತು ಈ ಸರ್ಕಾರ ವಿರುದ್ಧ ಮಾತಾಡ್ಲಿಕ್ಕೆ ಪ್ರೇರಣೆ ಕೊಡೋರು ಯಾರು? ಅಂದ್ರೆ ಎಲ್ಲರೂ ಅವ್ರವ್ರಿಗೆ ತಮಗೆ ಮೂಗಿ ಮೇರೆಗೆ ತಮಗೆ ಅನುಕೂಲ ತಕ್ಕ ಹಾಗೇನೆ ಸಮಾಜ ಜನಗಳನ್ನ, ಸಮಾಜ ಹೋರಾಟಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ಈ ಹೋರಾಟಗಳು ರಾಜಕೀಯ ಅತೀತವಾಗಿರಂದ್ರೆ ಮಾತ್ರ ಸಾಧ್ಯ. ನಾವು ಬದ್ರಿದ್ದೇವೆ ಸಮಾಜ ಮೀಸಲಾತಿಯನ್ನು ಕೊಡ್ಲಿಸ್ಲಿಕ್ಕೆ. ಅದಕ್ಕೆ ಸಮಾಜ ಜನಗಳು ಅಮಾಯಕರು ಈ ರೀತಿ ಪ್ರಚೋದನೆಗಳಿಗಾಗಿ ನಿಮ್ಮ ಕುಟುಂಬಗಳು ನಿಮ್ಮ ನಂಬ್ಕೊಂಡಿದ್ದಾವೆ.
ನಿಮ್ಮ ಹೆಂಡ್ರು ಮಕ್ಕಳು. ಹಂಗಾಗಿ ಯಾವುದೇ ಒಂದು ಹೋರಾಟಕ್ಕೆ ಆಗ್ಬೇಕಾದ್ರೆ ಸಾತ್ವಿಕ ಹೋರಾಟ ಇರಲಿ, ಯಾವುದೇ ರೀತಿ ಕಾನೂನುಗಳ ಕೈ ತೆಗೆದುಕೊಳ್ಳಕ್ಕೆ ಹೋಗ್ಬೇಡಿ. ನಾಳೆ ಕೇಸ್ ಆದ್ರೆ ನಾಳೆ ಸಫರ್ ಆಗೋರು ನೀವು. ಅದಕ್ಕೆ ನಾವು ಅದನ್ನ ಜವಾಬ್ದಾರಿ ತಗೋತೀವಿ. ಸಮಾಜಕ್ಕೆ ನಾವು ಮೀಸಲಾತಿ ಕೊಡೋ ಸಲುವಾಗಿನೇ ಪೀಠಾಧ್ಯಕ್ಷರಾಗಿರೋದು. ಆದ್ರೆ ನಾವ್ ಹೆಂಗೆ ಕೊಡೋದಿಲ್ಲ. ಅದಕ್ಕೆ ಧ್ಯಾನದಿಂದ ಕೊನೆಗೆ ನಿಲ್ಲೋದು ಯಾವ್ದಪ್ಪ? ಕಾನೂನೇ ಮಾತ್ರ ನಿಲ್ಲೋದು, ಉಳಿದೆಲ್ಲವೂ ಮೌನವಾಗ್ತವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ನಾಳೆ ರಸ್ತೆ ತಡೆಗೆ ರಾಜ್ಯಾದ್ಯಂತ ರಸ್ತೆ ತಡೆ ಘೋಷಣೆ ಮಾಡಿದ್ದಾರೆ ಗುರು.
ಸ್ವಾಮೀಜಿ, ಈಗ ಹೋರಾಟಗಾರರು ಕಾನೂನು ಉಲ್ಲಂಘನೆ ಮಾಡಿದಂತೆ ಜಿಲ್ಲಾಡಳಿತ ಹೇಳ್ತಾ ಇದ್ದಾರೆ, ಬೆಳಗಾವಿ ಜಿಲ್ಲಾಡಳಿತ ಹೇಳ್ತಾ ಇದ್ದಾರೆ.
ಅದಕ್ಕೆ ನಾವ್ ಹೇಳಿದ್ವಿ, ನಿನ್ನೆ ಒಂದು ಜಿಲ್ಲಾಡಳಿತ ಏನಿದೆ, SP, DC ಮತ್ತು ಕಮಿಷನರ್ ಹೇಳಿದ್ದಾರೆ, ಅವರು ಕಲ್ಲು ಮತ್ತು ಪಾದರಕ್ಷೆಯನ್ನ ಎಸೆದ್ರು, ಅದಕ್ಕೆ ನಾವು ಲಾಠಿ ಚಾರ್ಜ್ ಮಾಡಿದ್ವಿ ಅಂತ ಹೇಳಿದ್ರು. ಅವರು ಒಗದವ್ರು ಯಾರು? ಅಲ್ಲಿ ಪಂಚಾಂಶ ನಾವು ನಂಬುದು ನಮ್ಮ ಸಮಾಜ ಜನಗಳು ಹಂಗಲ್ಲ. ಇದಕ್ಕೆ ಯಾರೋ ಕಿಡಿಗೇಡಿಗಳು ಇದನ್ನ ಸಮಾಜಕ್ಕೆ ಕಪ್ಪು ಚುಕ್ಕೆ ತರುವಂತ ಕೆಲಸವನ್ನ ಮಾಡಿದಾರೆ. ಅದ್ರ ಬಗ್ಗೆ ಸರ್ಕಾರ ತನಿಖೆ ಮಾಡ್ಬೇಕು.
ತನಿಖೆ ಆಗ್ಬೇಕು, ತನಿಖೆ ಆದ್ಮೇಲೆ
ಹಾ, ಇದು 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 ತನಿಖೆ ಆಗಬೇಕು. ಇದಕ್ಕೆ ಯಾರು ಕಲ್ಲು ಎಸೆದಿದ್ದಾರೆ? ಯಾಕಂದ್ರೆ ಈಗೆಲ್ಲ ವಿಡಿಯೋಗಳಿದಾವೆ, ಪ್ರತಿಯೊಂದು ರೆಕಾರ್ಡ್ ಆಗಿದೆ. ಅದ್ರ ಬಗ್ಗೆ ಕುಲಂಕುಷವಾಗಿ ಅದನ್ನ ನೋಡಿ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು. ನಮ್ಮ ಸಮಾಜಕ್ಕೆ ಕಳಂಕ ಬರಂಗ ಆಗಬಾರ್ದು.
ನಾಳೆ ಎಲ್ಲ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ರಸ್ತೆ ತಡೆ ಮಾಡಕ್ಕೆ ರಾಜ್ಯದ.
ಅದ್ರ ಬಗ್ಗೆ ನನಗೆ ಸದ್ಯ ಮಾಹಿತಿ ಇಲ್ಲ. ಆದ್ರೆ ಹೋರಾಟವನ್ನ ನಾವು ಮಾಡಬೇಕು. ಆದ್ರೆ ಯಾವುದೇ ಅಹಿತಕರ ಘಟನೆ ಆಗದ ಹಾಗೆ ನಮ್ಮ ಹೋರಾಟ ಇರಬೇಕು. ಸಾತ್ವಿಕವಾಗಿ, ತಾತ್ವಿಕವಾಗಿ, ಸಮಾಜದ ನ್ಯಾಯ ಸಲುವಾಗಿ ನಮ್ಮ ಹೋರಾಟ ಇರಬೇಕು ಅಂತ ಹೇಳ್ತಾರೆ.
ಈಗಾಗಲೇ ಕಾನೂನು ಹೋರಾಟ ಮಾಡ್ತಾ ಇದ್ರಿ ಗುರುಗಳೇ, ಈ ರೀತಿ ಹೋರಾಟ ಬೇಕಾ ಅಂತ
ಹೌದು ನೋಡಿ, ನಾವು ಚಪ್ಪಾಳೆ ಒಂದೇ ಕೈಯಿಂದ ಆಗೋದಿಲ್ಲ, ಅದು ಬೇಕಾಗತ್ತೆ. ಆದ್ರೆ ಅದು ಅತಿರೇಕ ಆಗಬಾರ್ದು. ಯಾವುದೇ ಹೋರಾಟ ಅತಿರೇಕ ಆಗಬಾರ್ದು. ಅದು ಸಮಾಜಕ್ಕೆ ಒಂದು ಒಳ್ಳೆ ಅನುಕೂಲ ಆಗುವಂಗ ಹೋರಾಟ ಇರಬೇಕು. ಸಮಾಜ ಕೆಟ್ಟ ತರಿಸುವಂತ ಹೋರಾಟಗಳಾಗಬಾರ್ದು. ಅದು ಯಾವುದೇ ಆಗಿರ್ಬೋದು. ಸರ್ಕಾರಕ್ಕೆ ನಾವು ಕೂತ್ಕೊಂಡು ಮಾತಾಡಿಕೊಂಡು ಸರ್ಕಾರ ಕಡೆಯಿಂದ ಏನಾಗಬೇಕು ಅದನ್ನ ನಾವು ಮಾಡಿಸುವಂತ ಜವಾಬ್ದಾರಿಗಳನ್ನ ತಗೋಬೇಕು. ಅದು ಎಲ್ಲರ ಜವಾಬ್ದಾರಿ ಅದು.
ಇಲ್ಲ, ಎರಡು ಕೈಗಳು ಕೂಡ ಚಪ್ಪಾಳೆ ಆಗ್ತಾ ಇಲ್ಲಲ್ಲ ಸ್ವಾಮಿ.
ಈಗ ಗಾಯಾಳುಗಳ ಮನೆಗೆ ಏನಾದ್ರು ಭೇಟಿ ಕೊಡ್ತೀರಾ?
ಎರಡು ಕೈಗಳಿಂದ ಚಪ್ಪಾಳೆನೂ ಆಗ್ತಾ ಇಲ್ಲ, ಒಂದೇ ಕೈಯಿಂದ ಆಗ್ತಿದೆ ಅಂತ.
ಅಲ್ಲ ನೋಡಿ, ಹೋಗುವಂತ ಈಗ ನೋಡಿ, ಇದು ಒಂದು ಚಾನಲ್, ಇದು ಒಂದು ಚಾನಲ್. ಈಗ ನಾವ್ ಹೇಳಿಕೆಗಳನ್ನ ಇದೇ ಒಂದು ಚಾನಲ್ ಬಿತ್ತರೆ ಆಗುತ್ತೆ, ಇದರಲ್ಲಿ ಒಂದು ಬಿತ್ತರೆ ಆಗುತ್ತೆ. ಆದ್ರೆ ಡಿಸ್ಕಷನ್ ಆಗುವಾಗ ಇದೇ ಬೇರೆ ಆಗಿರುತ್ತೆ, ಇದೇ ಬೇರೆ ಆಗಿರುತ್ತೆ. ಹೋರಾಟ ದಾರಿಗಳು ಬೇರೆ ಇರಬಹುದು, ಆ ಉದ್ದೇಶ ಒಂದಿದೆ. ಈ ದೇಶದ ಸ್ವತಂತ್ರ ಕೊಡುವಲ್ಲಿ ಮಹಾತ್ಮ ಗಾಂಧೀಜಿಯವರು ಹೋರಾಟ ಮಾಡಿದ್ರು, ಸುಭಾಷ್ ಚಂದ್ರ ಬೋಸ್ ಹೋರಾಟ ಮಾಡಿದ್ರು, ಭಗತ್ ಸಿಂಗ್ ಮಾಡಿದ್ರು. ಹಂಗಾದ್ರೆ ಅವರೆಲ್ಲರೂ ವಿಮುಖರಾಗಿದ್ರ? ಇಲ್ಲ, ಅವ್ರು ಅವ್ರದೇ ಅಂತವೇ ಇದೆ. ನಾವು ಮೊದಲಿಂದ ಒಂದೇ ಹೇಳ್ತಾ ಇದ್ದೀವಿ, ಏನಪ್ಪಾ ಅಂದ್ರೆ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀವಿ ಅಂತ.
ಸ್ವಾಮೀಜಿ, 2A ಸಂಬಂಧಪಟ್ಟ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ನಂತರ ಯಥಾಸ್ಥಿತಿ ಕಾಪಾಡಿ ಅಂತ ಆಗಿದೆ. ಸ್ಟೇಟ್ ಅಲ್ಲಿ 2X ಇರಲೇಬೇಕು.
ಕಾನೂನು ಹೋರಾಟ
ಅದಕ್ಕೆ ಏನಾಗುತ್ತೆ ಅಂದ್ರೆ, ಸರ್ಕಾರಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ, ಆ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿದ್ರೆ, ಈಗ ಅದು ಅದು ಲಾಗು ಆಗಿಲ್ಲ, ಅದು ಅದು ಇಂಪ್ಲಿಮೆಂಟ್ ಆಗಿಲ್ಲ. ಅದು 3B ಅಂತೂ 3B ಅಲ್ಲಿ ಇದೀವಿ ನಾವು, 5% 5% ಆಗಿದೀವಿ ನಾವು. ಆ 2D ಮತ್ತು 2C ಯಾವುದು ಕನ್ಸಿಡರ್ ಆಗಿಲ್ಲ. ನಾವೆಲ್ಲಿದ್ದೀವಿ ಅಲ್ಲೇ ಇದೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಒಂದೇ ಒಂದು ಆಪ್ಷನ್ ಅಂತಂದ್ರೆ, ನಾವು ಒಂದು ಸಮುದಾಯವನ್ನ ರದ್ದು ಮಾಡಬೇಕು, ಅದನ್ನ ತೆಗಿಬೇಕು ಅಂತ ಹೇಳೋದಿಲ್ಲ. ಅದನ್ನ ತೆಗಿಬೇಕಾದ್ರೆ SC ST ಕೊಟ್ರಲ್ಲ, ಅವಾಗ ತೆಗಿಬೋದಾಗಿತ್ತಲ್ಲ ನೀವು.
ಅದಕ್ಕೆ ನಾವ್ ಹೇಳುದು ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿ, ಇನ್ಕ್ರೀಸ್ ಮಾಡಿ ಪರ್ಸೆಂಟೇಜ್ 75 ಮಾಡ್ಬೋದಲ್ಲ. 70 ತಮಿಳುನಾಡು ಅನೇಕ ಅದಾವಲ್ಲ, ಆ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿ ನಮ್ಮ ಸಮುದಾಯಕ್ಕೆ.
ತಮಿಳ್ನಾಡು ಆ ಥರ ಎಲ್ಲ.
ಈಗ ಇವತ್ತು ಮುಖ್ಯಮಂತ್ರಿಗಳಿಗೆ 2A ಹಿಂದುಳಿದ ಆಯೋಗದವರು, ಹಿಂದುಳಿದ ಒಂದು ವೇದಿಕೆಯವರು, ಸಂಘಟನೆಯವರು ಪಂಚಮಸಾಲಿಗಳಿಗೆ 2A ಮೀಸಲಾತಿ ಕೊಡ್ಸ್ಲಿಕ್ಕೆ ಹೋಗ್ಬೇಡಿ ಅಂತ ಇವತ್ತು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಹಾಕಿದ್ದಾರೆ, ಒಂದು ಮನವಿಯನ್ನು ಕೊಟ್ಟರು.
ಒಂದು ಹೌದು, ಒಂದು ಮನವಿ ಕೊಟ್ಟರು ಸ್ವಾಮೀಜಿ. ಹೌದು ಹೌದು.
ಇವತ್ತೆಲ್ಲ ಅದು ಮೊದಲಿಂದ ಕೊಡ್ಕೋತ ಬಂದಿದ್ದಾರೆ. ಅದರ ಅರ್ಥ ಏನಂತಂದ್ರೆ 2A ನಮ್ಮ ಪಂಚಮಸಾಲಿಗಳನ್ನ ನಮ್ಮಲ್ಲಿ ತರ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿದಾರೆ ಅವರು. ಅದಕ್ಕೆ ನಾವೇನ್ ಹೇಳೋದಂತಂದ್ರೆ 3B ಅಲ್ಲೇ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿ ನಮ್ಮ ಜನಗಳಿಗೆ ಅನುಕೂಲ ಆಗತ್ತೆ, ಅದು ಸಾಧ್ಯ ಇದೆ, ಅದಕ್ಕೆ ಸಮಸ್ಯೆ ಇಲ್ಲ. ಸುಲಭವಾಗಿರುವಂತ ಯಾವ್ದಪ್ಪ ಅಂದ್ರೆ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿ ನಮ್ಮ ಸಮುದಾಯಕ್ಕೆ ಅನುಕೂಲ ಮಾಡಿಕೊಡಿ.
ಅಲ್ಲ, ನೀವು ಸ್ಟೇಟ್ಮೆಂಟ್ ಯಾಕಂದ್ರೆ 3 ಬಿಲ್ ಇನ್ಕ್ರೀಸ್ ಮಾಡಿ ಅಂದ್ರೆ 2A ಹೋರಾಟನೇ ಹಿಂದೆ ಸರ್ದಂಗ ಆಗುತ್ತೆ ಸ್ವಾಮೀಜಿ.
ಸ್ವಾಮೀಜಿ, ಗಾಯಾಳು
ನೋಡಿ, ಅದು ಹೋರಾಟ ಅಂತ ಅಲ್ಲಿ ಅದು ಆಗಂಗಿಲ್ಲ ಅಂತ ಈಗ ಸ್ಪಷ್ಟತೆ ಇದೆ ನಮಗೆ, ಆಗಂಗಿಲ್ಲ ಸ್ಪಷ್ಟತೆ ಇದೆ. ಅದಕ್ಕೆ ಸಮಸ್ಯೆಗಳಿದಾವೆ, ಸಮಸ್ಯೆಗಳಿದಾವಿಲ್ಲ. ಈಗ 2D 2C ಯಾಕೆ ಕ್ಯಾನ್ಸಲ್ ಆಯ್ತು? ನೇಮ್ ಚೇಂಜ್ ಆಯ್ತು, ನೇಮ್ ಅಷ್ಟೇ ಚೇಂಜ್ ಆಯ್ತು. ಅದನ್ನ 3B ಅದು ಕೊಡ್ಬೋದಾಗಿತ್ತಲ್ಲ, ಬರೀ ಚೇಂಜ್ ಆಯ್ತು, ಒಳಗಡೆ ಏನ್ ಅನುಕೂಲ ಆಗ್ಲಿಲ್ಲ. ಅದಕ್ಕೆ ಈ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿದ್ರೆ ಯಾರಿಗೂ ತೊಂದರೆ ಇಲ್ಲ. ಮತ್ತೆ ಅವತ್ತು 3D 3 2C 2D ಅನ್ನು ಒಪ್ಕೊಂಡವ್ರಿಗೆ ಮತ್ತು 3B percentage ಯಾಕೆ ಇನ್ಕ್ರೀಸ್ ಮಾಡ್ಲಿ, ಅದ್ರ ಸಮುದಾಯಕ್ಕೆ ಅನುಕೂಲ ಆಗತ್ತಲ್ಲ.
ಸ್ವಾಮೀಜಿ, ನಿನ್ನೆ ಪ್ರತಿಭಟನೆಯಲ್ಲಿ ಗಾಯ ಇದಿಲ್ಲ, ಅವ್ರನ್ನೇನಾದ್ರು ಭೇಟಿ ಮಾಡಿದ್ರ ಹೇಗೆ?
ಆ ಕೆಲವ್ರ ಜೊತೆ ಮಾತಾಡಿದ್ದೇವೆ, ಸಂಪರ್ಕ ಮಾಡಿದ್ದೇವೆ.
ಇನ್ಸಿಡೆಂಟ್ ಆದ್ಮೇಲೆ ಸಿಎಂ ಜೊತೆ ಏನಾದ್ರು ಮಾತಾಡಿ ನೀವು ಸಿಎಂ ಜೊತೆ ಏನಾದ್ರು?
ಯಾರು? ನಾನು ಅದನ್ನ ಕೆಲವು ವಿಚಾರಗಳನ್ನ ಹೇಳಿಕೆ ಇಚ್ಛೆ ಪಡೋದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.